ಅಭಿನವ ಗವಿ ಸಿದ್ದೇಶ್ವರ ಸ್ವಾಮೀಜಿಯವರ ನುಡಿ ಬೆಳಗು ಕಾರ್ಯಕ್ರಮದ ಇಲ್ಲಿ ಯಾವುದು ನಮ್ಮದಲ್ಲ ಎನ್ನುವ ಹಿತವಚನದ ಸಾರಾಂಶವನ್ನು ನೋಡೋಣ. ಇಲ್ಲಿ ಗವಿ ಸಿದ್ದೇಶ್ವರ ಸ್ವಾಮಿಯವರು ಹೇಳ್ತಾರೆ, ಈ ಜೀವನದಲ್ಲಿ ಯಾವುದು ನಮ್ಮದಲ್ಲ ಅಂತ. ಹಾಗಾದರೆ ಏನು ಅಂತ ನೋಡೋಣ. ಈ ಮನುಷ್ಯನ ಜೀವನವು ಎರಡು ಮಿತಿಗಳಲ್ಲಿ ಚಲಿಸುತ್ತದೆ. ಒಂದು ಹುಟ್ಟು, ಇನ್ನೊಂದು ಸಾವು. ಈ ಎರಡು ಮಿತಿಗಳ ನಡುವೆ ನಮ್ಮ ಬದುಕು ಇದೆ. ಯಾವುದಕ್ಕೆ ನಾವು ನಮ್ಮ ಹುಟ್ಟು ಅಂತ ಕರಿತೀವಿ? ವಾಸ್ತವದಲ್ಲಿ ಅದು ನಮ್ಮ ಹುಟ್ಟೇನು? ಯಾರಾದರೂ ಇಲ್ಲಿ ಹುಟ್ಟುವಾಗ ಯಾರಲ್ಲಾದರೂ ಚರ್ಚೆ ಮಾಡಿ ಯೋಜನೆ ಸಿದ್ಧಪಡಿಸಿ ಜನ್ಮ ಪಡೆದಿದ್ದಾರೇನು? ನಾನು ಯಾವ ದೇಶದಲ್ಲಿ ಹುಟ್ಟಬೇಕು, ಯಾರ ಗರ್ಭದಲ್ಲಿ ಹುಟ್ಟಬೇಕು, ಗಂಡಾಗಿ ಹುಟ್ಟಬೇಕೋ ಅಥವಾ ಹೆಣ್ಣಾಗಿ ಹುಟ್ಟಬೇಕೋ ಎನ್ನುವುದು ನಮ್ಮ ಇಚ್ಛೆಯಾಗಿರುವುದಿಲ್ಲ. ಅಥವಾ ಯಾರಾದರೂ ನಮ್ಮೊಂದಿಗೆ ಚರ್ಚಿಸಿ ಈ ಭೂಮಿಗೆ ಕರೆದುಕೊಂಡು ಬಂದಿದ್ದಾರೆಯೇ? ಅಂದರೆ ಹುಟ್ಟು ನನ್ನ ಇಚ್ಛೆಯಂತೆ ನಡೆದಿಲ್ಲ. ಸಾವು ಕೂಡ ಹಾಗೆಯೇ ನಮ್ಮ ಇಚ್ಛೆಯಂತೆ ನಡೆಯೋದಿಲ್ಲ. ನನ್ನ ಮಕ್ಕಳ ಮದುವೆ ಇದೆ, ಸ್ವಲ್ಪ ತಡೆದು ಬಾ ಎಂದು ಹೇಳಿದರೆ ಸಾವು ಕೇಳುತ್ತದೆಯೇ? ಇಲ್ಲ. ಸಾವು ಎಂದರೆ ಕರೆಯದೆ ಬರುವ ಅತಿಥಿ. ಅದೇನು ನೋಟಿಸ್ ಕೊಟ್ಟಿಲ್ಲ. ಅಂದರೆ ಸಾವು ಕೂಡ ನಮ್ಮ ಇಚ್ಛೆಯಂತೆ ನಡೆದಿಲ್ಲ. ನಮ್ಮ ಬಯಕೆಯಲ್ಲದ ಸಾವು, ನಮ್ಮ ಆಯ್ಕೆ ಇಲ್ಲದ ಹುಟ್ಟು, ಇದರ ನಡುವಿನ ಬದುಕು ನಮ್ಮದು ಎಂದು ನಾವು ಹೇಗೆ ಹೇಳುವುದು? ಈಗ ಒಂದು ಹೊಳೆ ಹರಿಯುತ್ತದೆ, ಹೊಳೆಗೆ ಎರಡು ದಡಗಳಿರುತ್ತವೆ. ಹಾಗೆಯೇ ಜೀವನ ಎನ್ನುವ ನದಿಗೆ ಹುಟ್ಟು ಸಾವು ಎಂಬ ಎರಡು ದಂಡೆಗಳು. ಈ ಎರಡು ದಂಡೆಗೆ ಸೇತುವೆ ಕಟ್ಟಲು ಪ್ರಯತ್ನಿಸಿದ್ದಾನೆ ಈ ಮನುಷ್ಯ. ನದಿಗೆ ಸೇತುವೆ ಕಟ್ಟುವಾಗ ಆ ಕಡೆ ಈ ಕಡೆ ಎರಡು ಪಿಲ್ಲರ್ ಹಾಕ್ತಾರೆ. ಆದರೆ ಮನುಷ್ಯ ಕಟ್ಟಲು ಬಯಸಿರುವ ಸೇತುವೆಯಲ್ಲಿ ಆ ಕಡೆ ಹುಟ್ಟು ಎಂಬುದಿದೆ, ಈ ಕಡೆ ಸಾವು ಎಂಬುದಿದೆ. ಹುಟ್ಟು ನಂದಲ್ಲ, ಸಾವು ನಂದಲ್ಲ, ಆದರೂ ಸೇತುವೆ ಕಟ್ಟುವ ಪ್ರಯತ್ನ ಬಿಟ್ಟಿಲ್ಲ. ಸೇತುವೆ ಇರುವುದು ವಸತಿ ಮಾಡಲು ಅಲ್ಲ, ಅದು ಇರುವುದು ದಾಟಿ ಹೋಗಲು ಎನ್ನುವ ಸತ್ಯ ತಿಳಿದುಕೊಳ್ಳಬೇಕು ಈ ಮನುಷ್ಯ. ನಮ್ಮ ಆಯ್ಕೆಯಿಲ್ಲದ ಹುಟ್ಟು, ನಮ್ಮ ಬಯಕೆಗೆ ವಿರುದ್ಧದ ಸಾವು ಎರಡೂ ನಮ್ಮದಲ್ಲ ಎಂದ ಮೇಲೆ ಇವೆರಡರ ನಡುವೆ ಇರುವ ಬದುಕಾದರೂ ನಮ್ಮದಾಗುವುದು ಹೇಗೆ? ಇದು ನನ್ನದು, ಅದು ನನ್ನದು, ಎಲ್ಲವೂ ನನ್ನ ನಿಯಂತ್ರಣದಲ್ಲಿ ಇರಬೇಕು ಎನ್ನುತ್ತೇವೆ ಅಲ್ಲ, ಯಾವುದು ನಮ್ಮ ನಿಯಂತ್ರಣದಲ್ಲಿದೆ ಹೇಳಿ?
ಈ ದೇಹ ಇದೆ. ನಾವು ನಮ್ಮ ಎದೆ ಮುಟ್ಟಿಕೊಂಡು ಇದು ನನ್ನ ದೇಹ ಎನ್ನುತ್ತೇವೆ. ನನ್ನ ದೇಹ, ಆದರೆ ಅದು ನಮ್ಮ ಮಾತು ಕೇಳಬೇಕಲ್ಲ. ನಮ್ಮ ಕಣ್ಣಿನಿಂದ ನೋಡುತ್ತೇವೆ, ಕಿವಿಯಿಂದ ಕೇಳುತ್ತೇವೆ, ಕಾಲಿನಿಂದ ನಡೆಯುತ್ತೇವೆ. ಈ ಕಣ್ಣು, ಕಿವಿ, ಕಾಲು ಎಲ್ಲ ನಮ್ಮದೇ ಆಗಿದ್ದರೆ ಸತ್ತವರ ಹೆಣ ಮಲಗಿಸಿರುತ್ತಾರಲ್ಲ, ಆಗಲೂ ಅವು ಕೆಲಸ ಮಾಡಬೇಕಿತ್ತಲ್ಲ. ನಮ್ಮ ದೇಹ ಅಂದರೂ ಅದು ನಮ್ಮ ಬಯಕೆಯಂತೆ ನಡೆಯುತ್ತಿಲ್ಲ. ಮನುಷ್ಯನ ಜಾಗೃತಾವಸ್ಥೆ, ನಿದ್ರಾವಸ್ಥೆ, ಸ್ವಪ್ನಾವಸ್ಥೆ ಯಾವುದು ನಮ್ಮ ನಿಯಂತ್ರಣದಲ್ಲಿ ಇಲ್ಲ. ನಾವು ನಿದ್ದೆ ಮಾಡಿದಾಗ ಕಳ್ಳರು ಬಂದು ಎಲ್ಲ ತೆಗೆದುಕೊಂಡು ಹೋಗುತ್ತಾರೆ. ಅಂದರೆ ಅವಸ್ಥೆಗಳು ನಮ್ಮ ನಿಯಂತ್ರಣದಲ್ಲಿ ಇಲ್ಲ ಎಂದೇ ಅರ್ಥ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಬದಲಾಗಬೇಕಿರುವುದು ಸೃಷ್ಟಿಯಲ್ಲ, ಸೃಷ್ಟಿ ಬದಲಾಗುವುದೂ ಇಲ್ಲ. ಬದಲಾಗಬೇಕಿರುವುದು ಸೃಷ್ಟಿಯನ್ನು ನೋಡುವ ನಮ್ಮ ದೃಷ್ಟಿ. ಹೀಗೆ ಒಬ್ಬ ಗುರುಗಳು ಇದ್ದರು. ಒಂದಿನ ಅವರು ಗಿಡದ ಬಳಿ ಕುಳಿತಿದ್ದರು. ಒಬ್ಬ ಮಹಾರಾಜ ಅವರ ಬಳಿಗೆ ಬಂದ. ನೀವು ಬಹಳ ದೊಡ್ಡ ಯೋಗಿಗಳು ಎಂದು ನಾನು ಕೇಳಿದ್ದೇನೆ. ನಿಮ್ಮಲ್ಲಿ ಯಾವ ಆಸೆ ಅಪೇಕ್ಷೆಗಳು ಇಲ್ಲ. ಬಹಳ ದಿನಗಳಿಂದ ಇಲ್ಲಿಯೇ ಇದ್ದೀರಿ. ನಿಮ್ಮಂತಹವರು ನಮ್ಮ ರಾಜ್ಯದ ರಾಜಗುರು ಆಗಬೇಕು. ನೀವು ನಮ್ಮ ರಾಜ್ಯಕ್ಕೆ ಬನ್ನಿರಿ ಎಂದು ವಿನಂತಿಸಿದ. ತಕ್ಷಣವೇ ಒಪ್ಪಿಕೊಂಡ ಗುರುಗಳು ನಡಿ ಹೋಗೋಣ ಎಂದರು. ಗುರುಗಳು ಅರಮನೆಗೆ ಹೋದರು. ಅವರನ್ನು ಒಂದು ದೊಡ್ಡ ಕೋಣೆಯಲ್ಲಿ ಉಳಿಸಿದರು. ಹತ್ತಾರು ಆಳುಗಳನ್ನು ನಿಯೋಜಿಸಿದರು. ಗುರುಗಳು ಏನು ಕೇಳಿದರೂ ಕೊಡಬೇಕು ಎಂದು ರಾಜ ಆದೇಶಿಸಿದ. ತಿಂಗಳಾನುಗಟ್ಟಲೆ ಗುರುಗಳು ಅಲ್ಲಿಯೇ ಉಳಿದರು. ರಾಜನಿಗೆ ಸಂಶಯ ಬಂತು. ದಿನ ಪೂರ್ತಿ ತಿಂದು ಉಂಡು ಗುರುಗಳು ಆರಾಮಾಗಿ ಇದ್ದಾರೆ, ಮತ್ತೆ ನನಗೂ ಇವರಿಗೂ ಏನು ವ್ಯತ್ಯಾಸ ಎಂಬ ಪ್ರಶ್ನೆ ಮೂಡಿತು. ನೇರವಾಗಿ ಗುರುಗಳ ಬಳಿಗೆ ಹೋಗಿ, ಗುರುಗಳೇ, ನೀವು ರಾಜವಾಡೆಯಲ್ಲಿ ಇದ್ದೀರಿ, ನಮ್ಮ ಹಾಗೆ ರಾಜನ ಊಟ ಮಾಡ್ತೀರಿ, ಮತ್ತೆ ನಮಗೂ ನಿಮಗೂ ಏನು ವ್ಯತ್ಯಾಸ ಎಂದು ಕೇಳಿದರು ರಾಜ. ಅದಕ್ಕೆ ಆ ಗುರುಗಳು ಹೇಳಿದರು, ನೀವು ಬೆಳಗ್ಗೆ ಆರು ಗಂಟೆಗೆ ಬನ್ನಿ, ಹೇಳ್ತೀನಿ ಎಂದರು. ಆಗ ರಾಜ ಬೆಳಿಗ್ಗೆ ಆರು ಗಂಟೆಗೆ ಗುರುಗಳ ಹತ್ತಿರ ಬಂದು, ಗುರುಗಳೇ, ನಾನು ಬಂದಿದ್ದೀನಿ, ಏನು ಹೇಳಿ ಎಂದು ಕೇಳಿದ. ಆಗ ಗುರುಗಳು ಆ ರಾಜನನ್ನು ಕರೆದುಕೊಂಡು ಹೊರಟರು. ಹಾಗೆಯೇ ಸುಮಾರು ಹತ್ತು ಕಿಲೋಮೀಟರ್ ನಡೆದರು. ರಾಜ ಮತ್ತೆ ಅದನ್ನೇ ಕೇಳಿದ, ಗುರುಗಳೇ, ನಮಗೂ ನಿಮಗೂ ಏನು ವ್ಯತ್ಯಾಸ ಎಂದು.
ಗುರುಗಳು ಏನೂ ಹೇಳದೆ ಹಾಗೆಯೇ ನಡೆಯುತ್ತಿದ್ದರು. ಮಧ್ಯಾಹ್ನ ಆಯಿತು, ಸಂಜೆ ಆಯಿತು, ನಡೀತಾನೇ ಇದ್ದರು. ಸಂಜೆ ವೇಳೆಗೆ ರಾಜ ಗುರುಗಳ ಕೈ ಹಿಡಿದು ನನ್ನ ಪ್ರಶ್ನೆಗೆ ಉತ್ತರ ಹೇಳಿ ಎಂದು ಕೇಳಿದ. ಇನ್ನು ಎಷ್ಟು ದೂರ ಹೋಗೋದು? ಬೆಳಗ್ಗೆ ಆರು ಗಂಟೆಗೆ ಹೊರಟಿದ್ದೀವಿ, ಈಗ ಸಂಜೆ ಆರು ಗಂಟೆ ಆಯಿತು ಅಂತ ರಾಜ ಕೇಳ್ತಾನೆ. ಅದಕ್ಕೆ ಗುರುಗಳು ಹೀಗೆಯೇ ಹೋಗೋಣ ಎಂದರು. ಹಾಗೆ ಹೋಗಲು ಆಗಲ್ಲ, ನಾನು ರಾಜ, ನನಗೆ ಒಂದು ರಾಜ್ಯ ಇದೆ, ಒಂದು ವ್ಯವಸ್ಥೆ ಇದೆ, ಪ್ರಜೆಗಳು ಇದ್ದಾರೆ, ಹೆಂಡತಿ ಮಕ್ಕಳು ಇದ್ದಾರೆ, ಅವರನ್ನೆಲ್ಲ ನೋಡ್ಕೋಬೇಕು ಅಂತ ರಾಜ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ನಮ್ಮಿಬ್ಬರ ಮಧ್ಯೆ ಇರೋದು ಇದೇ ವ್ಯತ್ಯಾಸ ನೋಡು. ನೀನು ಹಿಂದೆ ನೋಡ್ತೀಯಾ, ನಾನು ಮುಂದೆ ನೋಡ್ತಾ ಹೋಗ್ತೀನಿ. ನಿನಗೆ ನಂದು ಅನ್ನೋದು ಇಟ್ಕೊಂಡಿದೆ, ನನಗೆ ನಂದು ಅನ್ನೋದು ಅಳಿಸಿ ಹೋಗಿದೆ. ಇಷ್ಟೇ ವ್ಯತ್ಯಾಸ ನೋಡು ಎಂದರು. ಸಂತರಿಗೂ ನಮಗೂ ಏನು ವ್ಯತ್ಯಾಸ ಎಂದರೆ, ಅವರು ಭೂಮಿ ಮೇಲೆ ಇದ್ದಾರೆ, ಆದರೆ ನಂದು ಎನ್ನುವುದನ್ನು ಬಿಟ್ಟಿದ್ದಾರೆ. ಅದಕ್ಕೆ ಅವರು ಆರಾಮಾಗಿ ಇದ್ದಾರೆ. ನಾವು ಹಾಗೆಯೇ ನನ್ನದು ಎನ್ನುವುದನ್ನು ತಲೆಯಿಂದ ತೆಗೆದು ಆಗಬೇಕು. ಮನೆಯಲ್ಲಿ ಜಗಳ ಯಾಕೆ ಆಗಿದೆ ಹೇಳಿ? ಮನೆ ರಣರಂಗ ಆಗಿದ್ದು ಯಾತಕ್ಕೆ ಎಂದರೆ ನಾನು ಎನ್ ನನ್ನದು ಎನ್ನುವುದರಿಂದಲೇ ಆಗಿದೆ. ಆದ್ದರಿಂದ ಇಲ್ಲಿ ಯಾವುದು ನಮ್ಮದಲ್ಲ. ಮೊದಲು ನಾನು ನಾವು ಎನ್ನುವುದನ್ನು ಬಿಟ್ಟು ವಾಸ್ತವದಲ್ಲಿ ಬದುಕಿ ಎಂದು ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದಾರೆ. ಇಷ್ಟು ಇಲ್ಲಿ ಯಾವುದು ನಮ್ಮದಲ್ಲ ಎಂಬ ಹಿತವಚನದ ಸಾರಾಂಶ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.